ನಾವು ಅರಸೀಕೆರೆಯಿಂದ ಅರಸೀಕೆರೆಯಿಂದ ಸಿದ್ದು ಹಲಸಿನ ಗಿಡಗಳು ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ವಿ.
ಅರಸೀಕೆರೆಯಿಂದ.
ಕೆಂಪು ಹಲಸಿನ ಹಣ್ಣು ಮೆಡಿಸಿನ್ ಪರ್ಪಸ್ಸು ಯೂಸ್ ಆಗುತ್ತಂತಿದು. ಅದಕ್ಕೆ ಗಿಡಗಳನ್ನ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದೀವಿ.
ಸರ್, ಇದು ಎಷ್ಟು ವರ್ಷದಿಂದ ಇರೋದು ಇಲ್ಲಿ?
ಮೇಡಮ್, ಇದು ಎರಡು ಸಾವಿರದ ಹದಿನೆಂಟರಿಂದ ಇರೋದು.
ಹಾಂ,
I A H ಆರ್ನವರು ಎರಡು ಸಾವಿರದ ಹದಿನೆಂಟರಲ್ಲಿ ರಿಲೀಸ್ ಮಾಡಿದ ವೆರೈಟಿ ಇದು. ಇದು ನಮ್ಮದೇ ಓನ್ ಬ್ರ್ಯಾಂಡು.
ಓನ್ ಬ್ರ್ಯಾಂಡಾ?
ಹಾಂ, own brand Siddu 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 own brand ನಮ್ಮದು.
Siddu ಅನ್ನೋ ಹೆಸರು? ಹೌದಾ?
ಹೌದು ಮೇಡಮ್.
ಓಕೆ.
ಅದನ್ನೇ ಕಸಿ ಮಾಡಿ ಇದೆಲ್ಲ ಮಾಡಿ ಸಿದ್ದು ಲೈನೇ ಅಲ್ವಾ?
ಹ್ಞೂ, ಗ್ರಾಫ್ಟೆಡ್ ಎಲ್ಲ ಹೌದು ಸರ್, ಇದೆಲ್ಲ ಸಿದ್ದು, ಇದೆಲ್ಲ ಫುಲ್ ಸಿದ್ದುನೇ.
ಇದು ಒಂದು ಎತ್ತಿಟ್ಕೊಂಡ್ಬಿಡ್ಲಾ ಹಂಗಿದ್ರೆ?
ಟೂ ತೌಸಂಡ್ ಏಯ್ಟೀನಲ್ಲಿ ಐದು ಸಾವಿರ ಮಾಡ್ದೋ ಫಸ್ಟು ಸ್ಟಾರ್ಟಿಂಗು.
ಎಲ್ಲ ಒಂದೇ ಥರನಾ ಸರ್ ಇದು ಎಲ್ಲ ನೀವೇ?
ನಂತರ ಟೂ ತೌಸಂಡ್ ನೈನ್ಟೀನಲ್ಲಿ ಹತ್ತು ಸಾವಿರ ಮಾಡ್ದೋ. ಟೂ ತೌಸಂಡ್ ಟ್ವೆಂಟಿನಲ್ಲಿ ಇಪ್ಪತ್ತೈದು ಸಾವಿರ ಮಾಡ್ದೋ. ಅಲ್ಲಿಂದ ನಿರಂತರವಾಗಿ ಪ್ರತಿ ವರ್ಷ ಟೂ ತೌಸಂಡ್ ಟ್ವೆಂಟಿ ಆದಮೇಲೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಪ್ರತಿ ವರ್ಷವೂ ಇಪ್ಪತ್ತೈದು ಸಾವಿರ ಗಿಡ ಸರಾಸರಿ ಮಾಡ್ತಾನೆ ಇದ್ದೀವಿ. ಅಷ್ಟು ಕೂಡ ಅಷ್ಟು ಗಿಡನೂ ಕೂಡ ನಮ್ಮಲ್ಲಿ ಸೇಲ್ ಆಗ್ತಾ ಬರ್ತಾಯಿದೆ.
ಸಿದ್ದು ಹಲಸು ಅಂತ ಹೇಳಿ ಇದರಲ್ಲಿ ಮೆಡಿಸನ್ ಐಟಮ್ಸ್ ಎಲ್ಲ ಜಾಸ್ತಿ ಇದೆ.
ಹಾಂ,
I H ಆರ್ನವ್ರು ಎರಡು ಸಾವಿರದ ಹದಿನೆಂಟರಲ್ಲಿ ರಿಲೀಸ್ ಮಾಡಿರೋ ವೆರೈಟಿ ಇದು. ಇದು ಐದು ವರ್ಷಕ್ಕೆಲ್ಲ ಫಲ ಸ್ಟಾರ್ಟ್ ಆಗುತ್ತೆ. ಕಾಯಿ ಐದರಿಂದ ಆರು ಕೆ ಜಿ ಕಾಯಿ ಬರ್ತವೆ.
ಒಂದೊಂದಾ? ಹಾಂ,
ಹಾಂ, ಒಂದೊಂದು ಕಾಯಿ ಐದರಿಂದ ಐದು ಆರು ಕೆ ಜಿ ಕಾಯಿ ಬರ್ತವೆ.
ಒಂದೊಂದು.
ಒಂದು ಗಿಡ ಒಂದು ಹದಿನೈದು ಅಡಿ ಬೆಳೆಯುತ್ತೆ ಅಷ್ಟೇ. ಹಾಂ, ಚಿಕ್ಕದ್ರಲ್ಲೇ ಕಾಯಿ ಬಿಡುತ್ತೆ.
ಹದಿನೈದು ಅಡಿ.
ಐದು ವರ್ಷಕ್ಕೆಲ್ಲ.
ಎಷ್ಟು ವರ್ಷ ಇರುತ್ತೆ? ಒಂದು ಮೂವತ್ತು ವರ್ಷನಾ?
ಹಾಂ, ಒಂದು ಮೂವತ್ತು ವರ್ಷ ಇರುತ್ತೆ ಮೇಡಮ್.
ಓಕೆ, ಐದು ವರ್ಷದಿಂದ ಶುರು ಆಗುತ್ತಾ ಇದು?
ಹಾಂ, ಮೂವತ್ತು ವರ್ಷ. ಹಾಂ, ಐದು ವರ್ಷದಿಂದ ಶುರು ಆಗುತ್ತೆ.
ಹಾಂ.
ಅದೊಂದು ನಾಟಿ ಗಿಡ ನೋಡಿ ಸರ್, ಈ ಥರ ಗ್ರಾಫ್ಟೆಡ್ ಮಾಡ್ತೀವಿ.
ಹ್ಞೂ. ಓ, ಈ ಥರ ಇಲ್ಲಿ ಮಾಡಿದ್ದಾರೆ ಇಲ್ಲಿ ನೋಡಿ.
ಹಾಂ, ಈ ಥರ ಗ್ರಾಫ್ಟೆಡ್ ಮಾಡ್ತೀನಿ. ಹಾಂ, ಇದು ಫೇಲ್ ಆಗಿರೋ ಗಿಡ.
ಹಾಂ
ಓಕೆ
ಇದು ಗ್ರಾಫ್ಟೆಡ್ ಆಗಿ ಚಿಗುರು ಬಂದಮೇಲೆ ನೋಡಿ ಸರ್, ಈ ಥರ ನೋಡಿ ಗ್ರಾಫ್ಟೆಡ್ ಆಗಿರೋ ಗಿಡ ಚಿಗುರು ಬಂದಿರೋದು ಇದು ನೋಡಿ ಮೇಡಮ್.
ಹಾಂ.
ಇದು ಇದು ಗ್ರಾಫ್ಟೆಡ್ ಆಗಿ ನೋಡಿದಿ.
ಓ ಹ್ಞೂ
ಓಕೆ.
ಈ ಚಿಗುರು ಬಂದಾದ್ಮೇಲೆ ಇದು ಮೇನ್ ಕಟ್ ಮಾಡ್ತೀವಿ,
ಹಾಂ,
ಹ್ಞೂ
ಇದನ್ನ ಬೆಳೆಸ್ತೀವಿ ಈ ಥರ.
ಇದನ್ನು ಇದು ನಾರ್ಮಲ್ ಹಲ್ಸು ಇರುತ್ತಲ್ಲ, ಅದಕ್ಕೇ ಈ ಥರ.
ಹಾಂ, ನಾರ್ಮಲ್ ಆಲ್ಸೋ. ಹೌದು ಮೇಡಮ್, ಈ ಥರ ಗ್ರಾಫ್ಟೆಡ್ ಮಾಡೋದು. ಇದೆಲ್ಲ ಸೆಕೆಂಡ್ ಟೈಮ್ ಮಾಡಿದ್ದು, ಇಲ್ಲಿ ಫೇಲ್ ಆಗಿದೆ.
ಹ್ಞೂ.
ಓಕೆ
ಇದೇ ಥರ ಗಿಡ ತಗೊಂಡು ಸೆಕೆಂಡ್ ಟೈಮ್ ಮಾಡೋದು, ಇಲ್ಲಿ ಚೆನ್ನಾಗಿ ಬಂದಿದೆ ಈ ಸಲ.
ಓಕೆ.
ಇದೆಲ್ಲ ಈಶಾ ಫೌಂಡೇಶನ್ ಮಾಡಿರೋ ಗಿಡ. ಹತ್ತು ಸಾವಿರ ಗಿಡ ಅವ್ರಿಗೆ ಆರ್ಡ್ರ್ ಇದೆ.
ಆರ್ಡ್ರ್ ಇದೆಯಾ?
ಹಾಂ, ಈಶಾ ಫೌಂಡೇಶನ್ ಅವ್ರಿಗೆ.
ಈಶಾ ಫೌಂಡ್ ಇದು
ಅಲ್ಲೊಂದು ಬಿದ್ದಿತ್ತು.
ಹ್ಞೂ ಮೇಡಮ್, ನಾಟಿ ಗಿಡ ಕೊಟ್ಟಿರೋದು ಅವರೇ.
ಚಿಕ್ಕಬಳ್ಳಾಪುರ ಇದೆಯಲ್ಲ ಅಲ್ಲ?
ನಾಟಿ ಗಿಡ ಅವ್ರದ್ದೇ, ಅವ್ರ ಸ್ಟಿಕ್ಕರ್ ಇದೆ ಇಲ್ಲಿ ಇಲ್ಲಿ
ಓಕೆ ಓಕೆ.
ಅವ್ರಿಗೆ ಹತ್ತು ಸಾವಿರ ಗಿಡ ಆರ್ಡ್ರ್ ಇದೆ.
ಆರ್ಡ್ರಿದೆ ಇದು.
ಹಾಂ, ಇನ್ನೊಂದು ಹತ್ತು ಇನ್ನೊಂದು ತಿಂಗಳಲ್ಲಿ ತಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ. ಇದು ಇಲ್ಲಿ ಬಿಟ್ಟರೆ ಇನ್ನೆಲ್ಲೂ ಸಿಗಲ್ವಾ ಸರ್ ಇದು? ಈ ಸಿದ್ದು ಅಂದರೆ ನಿಮ್ಮದೇ,
ಇಲ್ಲ ಮೇಡಮ್, ಇದು ಇದ್ರಲ್ಲಿ ಸಿಗುತ್ತೆ, ಹಾಂ, ಹಿರೇಹಳ್ಳಿ ಸಿಗುತ್ತೆ.
ಅದರಲ್ಲಿ ನಿಮ್ಮದೇ ಬ್ರ್ಯಾಂಡಾ?
ಹಾಂ, ನಮ್ಮದೇ ಬ್ರ್ಯಾಂಡ್. ಹಾಂ
ನಿಮ್ಮದೇ ಅಂದರೆ ನಿಮ್ಮದೇ ಓನ್ ಇದು?
ಇವ್ರದೇ ಹಲಸಿನ ಮರ ಇದಕ್ಕೆ.
ಹಾಂ ಮೇಡಮ್, ಗೌರ್ಮೆಂಟ್ ಇದೆ, ಇನ್ಸ್ಟಿಟ್ಯೂಟ್ ಇದೆಯಲ್ಲ,
ಹಾಂ,
ಹಾಂ ಹಾಂ ಹಾಂ, ಅಲ್ಲಿ
ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಅಲ್ಲಿ ಸಿಗುತ್ತೆ.
ಹಿಂದಕ್ಕೆ ಹೋಗ್ಬೇಡ.
ಹೆಸರು ಹೆಸರುಘಟ್ಟದಲ್ಲಿ ಸಿಗುತ್ತೆ.
ಹ್ಞೂ.
ಹೆಸರು ಇಡ್ತಾರೆ, ಬಟ್ ನಿಮ್ಮದೇನೆ ಅಲ್ಲಿಗೆ ಕಳಿಸ್ತೀರಾ?
ಹೆಸರುಘಟ್ಟ. ಹಾಂ, ನಮ್ಮದೇನೆ ಅಲ್ಲಿ ಕಳಿಸ್ತೀವಿ ಮೇಡಮ್.
ಇದ್ರ ವಿಶೇಷತೆ ಏನಾದ್ರು ಹೇಳಿ ಸರ್ ನಿಮ್ಮ ಕಡೆಯಿಂದ ಅನ್ಸುತ್ತೆ.
ಮೇಡಮ್, ಹಣ್ಣು ಕಾಪರ್ ರೆಡ್ ಇರುತ್ತೆ, ಸಖತ್ ಟೇಸ್ಟ್ ಇರುತ್ತೆ, ಫುಲ್ ಸ್ಪೀಡ್ ಇರುತ್ತೆ.
ಹಾಂ, ಓಕೆ ಓಕೆ.
ಒಂದು ಐದಾರು ಥರ ಮೆಡಿಸನ್ ವೆರೈ ಇದೆಲ್ಲ ಇದ್ರೆ ಇದು ಇದ್ರ ಇದೆ. ಹಾಂ ಮೇಡಮ್, ಅದೇ ತಿನ್ನೋಕ್ಕೋಸ್ಕರನೇ ಕಮರ್ಷಿಯಲ್ ಪರ್ಪಸ್ಸು ಬೆಳೀತಾರೆ.
ಇದರೆಲ್ಲ ಏನೇನಕ್ಕೆ ಉಪಯೋಗ ಆಗುತ್ತೆ ಸರ್ ಇದು? ಹ್ಞೂ,
ದೊಡ್ಡ, ಹೌದು ಮೇಡಮ್, ದೊಡ್ಡಬಳ್ಳಾಪುರದಲ್ಲಿ ನಲ್ವತ್ತು ಎಕರೆಯಲ್ಲಿ ಬೆಳೆದಿದ್ದಾರೆ.
ಯಾವುದು?
ಈಗ ಹಣ್ಣು ಬೇಕು ಅಂದ್ರೆ ಅಲ್ಲಿಂದನೇ ಸಿಗೋದು ಜಾಸ್ತಿ.
ಓಕೆ, ಸ್ವಲ್ಪ ರೇಟು ಜಾಸ್ತಿ ಇರುತ್ತೆ ಈ ಅನ್ನ.
ಹ್ಞೂ, ಜಾಸ್ತಿ ಇರುತ್ತೆ ಮೇಡಮ್.
ಮೊನ್ನೆ ಮೈಸೂರು ಹಲಸು ಮೇಳಕ್ಕೆ ಐದು ಕೆ ಜಿ ಹಣ್ಣೇನ ಎರಡು ಸಾವಿರ ಕೊಟ್ಟು ತಗೊಂಬಂದಿದ್ರು.
ಹ್ಞೂ ಐದು ಕೆ ಜಿ ಹಣ್ಣಿಗೆ.
ಐದು ಕೆ ಜಿ ಹಣ್ಣು. ಹ್ಞೂ
ಓಕೆ.
ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ I A H R Bengaluru ಇವರ ನುರಿತ ಒಂದು ವಿಜ್ಞಾನಿಗಳ ಒಂದು ಸಲಹೆ ಹಾಗೂ ಅವರ ಒಂದು ಅನುಭವ ತಗೊಂಡು ನಾವು ಈ ಒಂದು ಸಿದ್ದು ಹಲಸಿನ ಒಂದು ಗಿಡಗಳ ಒಂದು ಕಸಿ ಮಾಡಿಸ್ತಾ ಇದ್ದೀವಿ. ಈ ಒಂದು ನಮ್ಮ ಕಸಿ ಮಾಡೋ ಅಂಥ ಪರಿಣತರನ್ನು ನಾವು ಕೇರಳದಿಂದ ಕರೆಸ್ತೀವಿ. ಒಂದೊಂದು ಬ್ಯಾಚ್ ಒಂದೊಂದು ಸಲ ಮಾಡಿದರೆ ನಾವು ಒಂದೊಂದು ಎಂಟೆಂಟು ಸಾವಿರ ಗಿಡ ಒಂದೊಂದು ಬ್ಯಾಚ್ ಮಾಡ್ತೀವಿ. ಈ ಒಂದು ಕಸಿಲಿ ನಾಲ್ಕೈದು ವೆರೈಟಿ ವಿಧಾನಗಳಿದೆ. ಒಂದು ವಿ ಶೇಪ್ ಗ್ರಾಫ್ಟಿಂಗು, ಇನ್ನೊಂದು ಬಡ್ ಗ್ರಾಫ್ಟಿಂಗು, ಇನ್ನೊಂದು ಮರಕೆ ಮಾಡೋ ಅಂಥದ್ದು ಅಪ್ರೋಚ್ ಗ್ರಾಫ್ಟಿಂಗು. ನರ್ಸರಿ ತುಂಬ ವಿಶಾಲವಾಗಿದ್ದು ತುಂಬ ಬೆಳಕಿದೆ. ಸೊ ಬಡ್ಡಿಂಗ್ ಮಾಡಿಸ್ತೀವಿ, ಕಣ್ಕಸಿ ಅಂತೀವಿ ಕನ್ನಡದಲ್ಲಿ, ಕಣ್ಕಸಿ ಇದು ಪ್ಯಾಚ್ ಬೆಡ್ಡಿಂಗ್ ಅಂತೀವಿ. ಎರಡು ಸಾವಿರದ ಹದಿನೆಂಟರಿಂದಲೂ ಕೂಡ ನಾವು ಪ್ಯಾಚ್ ಬೆಡ್ಡಿಂಗ್ ಮಾಡ್ತಾ ಇದ್ದೀವಿ. ನಮಗೆ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ರಿಸಲ್ಟ್ ಅಂದರೆ ಗಿಡ ಈಗ ಒಂದು ಹತ್ತು ಗಿಡ ಮಾಡಿಸಿದರೆ ನಮಗೆ ಒಂದು ಎಂಟು ಗಿಡನಾದರೂ ಒಂದು ಕಸಿ ಪಾಸ್ ಆದರೆ ನಮಗೂ ಕೂಡ ಒಂದು ಒಳ್ಳೆಯ ವರಮಾನ.
ಬರ್ತಾರಲ್ಲ ಆಗ ತಗೊಂಡೋಕೆ, ಅದಕ್ಕೋಸ್ಕರ ಒಂದು ಐದಾರು ವೆರೈಟಿ ಮಡಗಿದ್ವಿ ಮೇಡಮ್.
ಹಾಂ, ಇದು ಸಿಂಗಾಪುರ್.
ಒಂದು ಏಳೆಂಟು ವೆರೈಟಿ. ಸಿಂಗಾಪುರಿ ವಡ ಅಂತ ಇದು.
ಓಕೆ,
ಈ ತ್ರೀ ಇಯರ್ಗೆಲ್ಲ ಹಣ್ಣು ಸ್ಟಾರ್ಟ್ ಆಗುತ್ತೆ.
ಮೂರು ವರ್ಷಕ್ಕೆಲ್ಲ ಏನು ಶುರು ಆಗುತ್ತಾ?
ಹಾಂ, ಮೂರು ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ ಮೇಡಮ್. ಮೇಡಮ್ ಅಲ್ಲಿ ನೋಡಿ ಗಮ್ಲೆಸ್ ಇದೆ,
ಯಾವುದು ಅಲ್ಲಿ?
ಗಮ್ಮಿರೋದಿಲ್ಲ, ಅಂಟಿರೋದಿಲ್ಲ.
ಅಂಟಿರೋದಿಲ್ಲ ಮೇಡಮ್ ಇದು.
ಬಟ್ ಕಲರ್ ವೈಟ್ ಇದೆ ಸರ್.
ಹ್ಞೂ, ಕಲರ್ ವೈಟ್ ಇದೆ ಮೇಡಮ್, ಅಂಟಿರಲ್ಲ.
ಸ್ವೀಟ್ ಸ್ವೀಟ್
ಕಲರು ಒಂದು ಸ್ಪೀಡ್ ಒಂದು ಸ್ವಲ್ಪ ಕಡಿಮೆ ಇರುತ್ತೆ.
ಸ್ವೀಟ್ ಒಂಚೂರು ಕಡಿಮೆ ಇರುತ್ತೆ.
ಹ್ಞೂ
ಇದು ಡೀಪ್ ರೆಡ್ ಇದು.
ಅದ್ಯಾವುದು ಸರ್? ಪ್ರಕಾಶ್ ಚಂದ್ರ ಹಲಸು.
ಹ್ಞೂ ಪ್ರಕಾಶ್ ಚಂದ್ರ ಅಂತ ಇದೆ. ಅದು ಶಂಕರ ಇದೆ,
ಇದ್ಯಾವುದು ಫುಲ್ ಇನ್ನೊಂದು ರೆಡ್ ಇದೆ ಸರ್ ಅದು ಡೀಪ್.
ಶಂಕರ ಮೇಡಮ್. ಮೇಡಮ್ ಇದು ವಿಯೆಟ್ನಾಂ ಮೊದಲಿಂದ ಬೋಲ್ಡ್ ಇಲ್ಲ, ಒಂದು ಎರಡು ವರ್ಷಕ್ಕೆಲ್ಲ ಕಾಯಿ ಸ್ಟಾರ್ಟ್ ಆಗುತ್ತೆ ಇದು.
ಯಾವುದು ಸರ್? ಇದಾ
ಹ್ಞೂ, ಎರಡು ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ ಕಾಯಿ. ಹಾಂ, ಪಾಟಲ್ಲಿ ಬೇಕಾದ್ರೆ ಹಾಕ್ಬೋದು ಇದು.
ಇಲ್ಲಿರೋದಾ?
ಹ್ಞೂ, ದೊಡ್ಡ ಪಾಟಲ್ಲಿ ಹಾಕ್ಬೋದು ಮೇಡಮ್.
ಹೈಟ್ ಎಷ್ಟು ಬೆಳೆಯುತ್ತೆ ಸರ್ ಇದು?
ಹೈಟ್ ಒಂದು ಏಳರಿಂದ ಎಂಟು ಅಡಿ ಬೆಳೆಯುತ್ತೆ ಅಷ್ಟೇ
ಓಕೆ. ಇವೆಲ್ಲ ಹೆಂಗೆ ಸರ್ ರೇಟು? ಏನಾದರೂ ಜಾಸ್ತಿ ತೊಗೊಂಡ್ರೆ ಡಿಸ್ಕೌಂಟ್ ಕೊಡ್ತೀರಾ ಅಥವಾ ಪೀಸ್ ಲೆಕ್ಕನ?
ಮೇಡಮ್. ನೂರು ಇನ್ನೂರು ಆ ಥರ ಎಲ್ಲ ತಗೊಂಡ್ರೆ ಡಿಸ್ಕೌಂಟ್ ಕೊಡ್ತೀವಿ
ಎಷ್ಟು ಪರ್ಸೆಂಟ್ ಥರ
ಮೇಡಮ್. ಒಂದು twenty rupees twenty five rupees discount ಕೊಡ್ತೀವಿ ನೂರು ಇನ್ನೂರು ಆ ಥರ ಎಲ್ಲ ತಗೊಂಡ್ರೆ.
ಆ ಥರ ತೊಗೊಂಡ್ರೆ?
ಹಾಂ, ಆ ಥರ ತಗೊಂಡ್ರೆ.
ಸುಮ್ಮನೆ ಒಂದು ಐದು ಹತ್ತು ತೊಗೊಂಡ್ರೆ ಫಿಕ್ಸ್ ರೇಟ್ ಅದು.
ಹಾಂ, ಇಲ್ಲ ಮೇಡಮ್. ಹಾಂ, ಫಿಕ್ಸ್ ರೇಟ್ ಮೇಡಮ್. ನಾವು ಮೇಡಮ್ ನಾವು ಸ್ಟಾಲಲ್ಲಿ ಎಲ್ಲಾರ ನಾ ಸ್ಟಾಲಲ್ಲಿ ಹೋಗಿ ಈಗ ಮೈಸೂರಲ್ಲಿ ಕೊಟ್ಬಂದು ಅಲ್ಲೂ ಟೂ ಫಿಫ್ಟಿನೇ.
ಹಾಂ, ಯಾರು ಸಿದ್ದು ಇದೆಯಲ್ಲ ಆ ಬ್ರ್ಯಾಂಡು.
ಹಾಂ, ಅಲ್ಲೂ ಟೂ ಫಿಫ್ಟಿನೇ ಕೊಟ್ಟಿದ್ದು. ಹಾಂ, ಆ ಬ್ರ್ಯಾಂಡ್ ಮೇಡಮ್.
ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸು ಸರ್?
ಮೇಡಮ್ ಅದು ನಮ್ಮದು ಸ್ವಂತ ಬ್ರ್ಯಾಂಡು.
ಓಕೆ
ಅದೇ ಇದು ಗೌರ್ಮೆಂಟಿಂದ ರಿಲೀಸ್ ಬೇರೆ ಮಾಡಿದ್ರು, I H R ಇಂದೆಲ್ಲ ರಿಲೀಸ್ ಮಾಡಿದ್ರು. ಅದೆಲ್ಲ ಇದನ್ನ ಮಾಡಿ ಟೆಸ್ಟಿಂಗ್ ಮಾಡಿ ಎಲ್ಲ ರಿಲೀಸ್ ಮಾಡಿದ್ರು ಮೇಡಮ್.
ಓಕೆ. ಅಂದರೆ ಗಮ್ ಇರಲ್ಲ ನಾವು.
ಹ್ಞೂ,
ಹಾ, ಗಮ್ಲೆಸ್ಸು ಹಲಸಿನ ಹಣ್ಣು ವೈಟ್ ಬರುತ್ತೆ, ಹನ್ನೆರಡು ಕೆ ಜಿ.
ಅದನ್ನೇ ವಿಯೆಟ್ನಾಮಲ್ಲಿ ಆಲ್ ಸೀಸನ್ ಬಿಡುತ್ತೆ.
ಇದು ವರ್ಷವೆಲ್ಲನಾ ಸರ್ ಇವೆಲ್ಲ?
ಹೌದಾ?
ಇಲ್ಲ ಸರ್ ಮೇಡಮ್, ಸಿದ್ದು ಒಂದೇ ಸೀಸನ್ ಅಷ್ಟೇ.
ಹಾಂ, ಒಂದೇ ಸೀಸನ್,
ಹಾಂ
ವರ್ಷಕ್ಕೆ
ವರ್ಷಕ್ಕೆ ಒಂದ್ಸಲ ಅಷ್ಟೇ.
ಹಾಂ,
ಒಂದೇ ಸರಿಯಾ?
ಅಂದರೆ ಈ ಟೈಮಲ್ಲಿ.
ವರ್ಷಕ್ಕೆ ಒಂದೇ ಸಲ. ಹಾಂ,
ಇವಾಗ ಇದಾದರೆ
ಇದಾದ್ರೆ ಎರಡು ಸೀಸನ್ ಬಿಡುತ್ತೆ ಮೇಡಮ್. ಆಲ್ ಸೀಸನ್ ಇರುತ್ತೆ. ವರ್ಷದಲ್ಲಿ ಒಂದು ಎರಡು ತಿಂಗಳು ಮಾತ್ರ ತಿನ್ನೋಕೆ ಹಣ್ಣು ಸಿಗಲ್ಲ,
ಹಾ,
ಓಕೆ.
ಇನ್ನು ಮಿಕ್ತಂತೆ ಎಲ್ಲ ಸಿಗ್ತವೆ.
ಓ, ಟೆನ್ ಮಂತ್ಸೂ ಹಲಸಿನ ಸಿಗ್ತಾನೆ ಇರ್ತವೆ ಕಂಟಿನ್ಯೂ.
ಹ್ಞೂ, ಟೆನ್ ಮಂತು ಸಿಗುತ್ತೆ. ಹಾಂ, ಹ್ಞೂ
ಒಂದು ತೊಗೊಂಬಿಡೋಣ ಇದೊಂದು ಅಲ್ವಾ?
ಹ್ಞೂ, ಪರವಾಗಿಲ್ಲ, ಇದೇ ಚೆನ್ನಾಗಿ. ಹಾಂ,
ಎಲ್ಲ ಬೋ ಎಲ್ಲ ಅಲ್ಲೇ ಬೋರ್ಡ್ ಹಾಕಿದೆ
ಸರ್, ಹಲಸಿನ ಬಿಟ್ಟು ಬೇರೆ ಇನ್ನೇನಿದೆ ಸರ್ ನಿಮ್ಮ ಹತ್ರ ಇಲ್ಲಿ?
ಮೇಡಮ್. ಹಲಸು ಬಿಟ್ಟರೆ ನೇರಳೆ, ನಿಂಬೆ, ಸಪೋಟ.
ಒಂದು ನಿಮಿಷ. ಇದು ನಿಂಬೆಹಣ್ಣ ಇದು?
ಹಾಂ, ನಿಂಬೆ ಮೇಡಮ್.
ಇದೆಲ್ಲದ ಇತ್ತು.
ಇದೆಷ್ಟು ವರ್ಷಕ್ಕೆ ಬರುತ್ತೆ ಸರ್? ಇದನ್ನು ನೀವು ಮಾಡಿರೋದನ್ನ ಕಸಿ
ಇಲ್ಲ ಮೇಡಮ್, ನಾವು ಮಾಡೋದು ತಂದಿರೋದು ಅದು.
ತಂದಿರೋದಾ?
ಹ್ಞೂ, ತಂದಿರೋದು.
ಇದು ವರ್ಷ ಎಲ್ಲ ಬರುತ್ತಾ ಅಥವಾ
ಒಂದು ಎರಡು ಸೀಸನ್ ಬರುತ್ತೆ ಸರ್ ವರ್ಷದಲ್ಲಿ.
ಎರಡು ವರ್ಷಕ್ಕೆ ಎರಡು ಸೀಸನ್?
ಹಾಂ,
ಓಕೆ. ಇದು
ಜಾಸ್ತಿ ನಿಂಬೆಹಣ್ಣು ಇರ್ತವೆ.
ನೇರಳೆ ಮೇಡಮ್ ಇದು.
ನೇರಳೆ ಗಿಡ.
ಹ್ಞೂ
ಹ್ಮ್
ಇದು ಸೀಬೆನೆ.
ಹ್ಞೂ ಸೀಬೆ ಮೇಡಮ್. ಸಪೋಟ ಇದೆ.
ಓಹ್, ಓಕೆ.
ಸಪೋಟ
ಹ್ಞೂ
ಪಿ ಕೆ ಎಮ್ ಅನ್ನೋದೊಂದು ಇದು ತಳಿ ಹೆಸರು.
ಅದು ತಳಿ ಹೆಸರು ಸರ್ ಅದು. ಹಾಂ ಮೇಡಮ್, ಹಿಂದ್ಗಡೆ ರಸ್ಪುರಿ ಮಾವು ಇದೆ ನೋಡಿ.
ಹ್ಞೂ
ಲಕ್ಷ್ಮಣ್ ಫಲ ಈ ಕ್ಯಾನ್ಸರಿಗೆ ಯೂಸ್ ಆಗುತ್ತಲ್ಲ,
ಲಕ್ಷ್ಮಣ್.
ಹ್ಞೂ
ಅದೇ ಗಿಡ ಇದು.
ಹ್ಞೂ
ಹಿಂದ್ಗಡೆ ಹಿಂದ್ಗಡೆ ರಸ್ಪುರಿ ಮಾವು.
ಕ್ಯಾನ್ಸರ್ ಬಂದಿರೋ ತಿಂತಾರೆ.
ಇದೊಂದು ವೆರೈಟಿ ಇಮಾನ್ ಪಸಂದ್ ಅಂತ.
ಹ್ಞೂ
ಇದು ಮಾವು ಮಲ್ಲಿಕ ಅಂತ.
ಇದು ಮಾವೆ.
ಇದು ಕೇಸರ್ ಅಂತ ಮಾವು.
ಇದು ಮಾವು ಕೇಸರ್. ಓಕೆ.
ಇದು ಕಿತ್ಲೆ. ಹ್ಮ್ ಹ್ಮ್ ನಾಗ್ಪುರ್ ಕಿತ್ಲೆ ಅಂತ.
ಕಿತ್ಲೆ ಹಣ್ಣ ಏನು ನಾಗ್ಪುರ್ದಾ?
ಇದು ಬೆಟ್ಟದ ನೆಲ್ಲಿಕಾಯಿ ಮೇಡಮ್.
ಹ್ಞೂ.
ಇದು ಮಾಮೂಲಿ ಉಪ್ಪಿನಕಾಯಿಗೆಲ್ಲ ಯೂಸ್ ಮಾಡ್ತಾರಲ್ಲ ನಾಟಿ.
ಎಳಿಕಾಯಿ.
ಹ್ಮ್, ನಾಟಿ ಎಳ್ಳಿಕಾಯಿ.
ಎಳ್ಳಿಕಾಯಿ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿತಾರಲ್ಲ,
ಹಾಂ,
ಹಾಂ, ಹಿಂದ್ಗಡೆ ವಾಟರ್ ಆಪಲ್.
ಚೆನ್ನಾಗಿರುತ್ತೆ.
ಇದು ಮೂಸಂಬಿ.
ಯಾವುದು? ಮೋಸಂಬಿ.
ಇದು ಮೋಸಂಬಿ.
ಹ್ಮ್
ನೀವು ಇಷ್ಟಿಷ್ಟೇ ಗಿಡ ಇದೆ ಅಂದರೆ ಜಸ್ಟ್ ಒಂದೊಂದು ಹಾಕೋದಕ್ಕೆ ತೊಗೊಂಡೋಗ್ತಾರೆ ಅನ್ಸುತ್ತೆ. ನೀವು ಆರ್ಡ್ರ್ ಕೊಟ್ಟರೆ ಮುಂಚೆ ಕೊಡ್ತೀರಾ ಇದನ್ನ?
ಹೌದು ಮೇಡಮ್. ಹ್ಮ್ ಹ್ಮ್ ಸರಿ ಮೇಡಮ್, ಇದು ಇವಾಗಲೇ ಸ್ಟಾರ್ಟ್ ಆಗಿದೆ
ಓಹೋ ಹೋ, ಎತ್ತು ಬಿಡಿ ಅದನ್ನೇ. ನೋಡಿ, ಇವಾಗಲೇ ಸ್ಟಾರ್ಟ್ ಆಗಿದೆ. ಎಷ್ಟು ವರ್ಷದ ಗಿಡ ಇದು?
ಸರ್. ಇದೆಲ್ಲ ಒಂದು ವರ್ಷದ ಗಿಡ ಅಷ್ಟೇ.
ವರ್ಷದ ಗಿಡ.
ಹ್ಮ್
ಹ್ಞೂ
ಮೋಸಂಬಿ ಹಣ್ಣು ಆಗಿದೆ ಆಲ್ರೆಡಿ. ತೊಗೊಳ್ಳೋಣ ಇದು.
ಹ್ಞೂ
ಇದು ಇಲ್ಲಿ ನೋಡು, ಲಕ್ಷ್ಮಣ್ ಫಲ.
ಹ್ಞೂ ಹ್ಞೂ ಇವೆಲ್ಲ ಮೇಂಟೆನೆನ್ಸ್ ಹೆಂಗೆ ಸರ್? ನಾವು ತೊಗೊಂಡೋದ್ರೆ ಯಾವ ಭೂಮಿಗಾದರೂ ಬರುತ್ತಾ?
ಹೌದು ಮೇಡಮ್.
ಹಾಂ,
ಹ್ಮ್ ನೀರು ಕಡಿಮೆ ಇದ್ದಷ್ಟು ಚ ಚೆನ್ನಾಗಿರುತ್ತೆ. ನೀರು ಕಡಿಮೆ ಇದ್ದಷ್ಟು ಹಲಸಿಗೆ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ ಮೇಡಮ್.
ನೀರು ಕಮ್ಮಿ ಹಾಕಿದ್ರೆ.
ಹಾಂ, ಆದಷ್ಟು ರೆಡ್ ಸಾಯಿಲಲ್ಲಿ ಚೆನ್ನಾಗಿ ಬರುತ್ತೆ.
ಹ್ಞೂ.
Red soil, dry climate.
Medicine ನಾವೇನು ಹಾಕೋದು ಬೇಡವಾ ತೊಗೊಂಡೋದ್ಮೇಲೆ?
ಏನು ಬೇಕಾಗಲ್ಲ ಮೇಡಮ್. ವರ್ಷಕ್ಕೊಂದು ಎರಡು ಸಲ ಗೊಬ್ಬರ ಹಾಕಿದ್ರೆ ಮಾಮೂಲಿ ದನಿನ ಗೊಬ್ಬರ ಆದರೂ ಆಗುತ್ತೆ.
ಹಾಂ,
ಹೂವು ಆದಂಗೆ ಆಗಿದೆ.
ಇಲ್ಲ, ಕಾಯಿ ಐತೆ.
ಅದನ್ನೇ ಎತ್ತಿ ಬಿಡೋಣ.
ಸಪೋಟ ಒಂದು ವರ್ಷದ ಗಿಡನಾ ಇದುವೇ?
ಹ್ಞೂ
ಅಲ್ಲ, ಈಚಾಗಿದೆ.
ಹ್ಞೂ
ಈ ಸ್ಟಾರ್ಟ್ ಔಟ್ ಸರ್, ಕಾಯಿ ಸ್ಟಾರ್ಟ್ ಔಟ್.
ಹೌದಾ?
ಹ್ಞೂ
ಹೌದಾ?
ಹ್ಞೂ ಎಲ್ಲ ಬೇಗ ಬಿಡೋ, ಗಿಡ ಚಿಕ್ಕಲ್ಲಿದ್ರಾಗೆ ಬಿಡೋ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ. ರಸ್ಪುರಿ, ಇಮಾಮು, ಕೇಸರು.
ಮೂರು ತೊಗೊಂಡ್ರಾ?
ಕೇಸರು ಈಗ ತಗೋತಾ ಇದೀನಿ.
ವಾಟರ್ ಆಪಲ್ ಅಂತ ತೊಗೊಂಡ್ರಾ?
ಹಲಸಿನ ಗಿಡಗಳು
ಹ್ಞೂ
ಶಂಕರ್ ಜಾಕ್ ಅಂತೇಳಿ, ರೆಡ್, ಫುಲ್ ರೆಡ್ ಹಲಸಿನ ಹಣ್ಣು,
ಹ್ಞೂ
ಅದು ಸಿದ್ದು
ಸಿದ್ದು ಹಲಸಿನ ಹಣ್ಣು. ಇದು ಕೆಂಪಿಗೆ ಬರುತ್ತೆ, ರೆಡ್ಡು.
ಸಿಂಗಾಪುರಿ ವಡ, ಸಿಂಗಾಪುರಿ ವಡ,
ಹಾಂ, ಸಿಂಗಾಪುರಿ ವಡ ಹಲಸು ಅಂತೇಳಿ. ಇದು ರೆಡ್ಡಿಶ್ ಫುಲ್, ವರ್ಷದಲ್ಲಿ ಒಂದು ಹತ್ತು ತಿಂಗಳಾರು ಇರುತ್ತೆ.
ಹ್ಞೂ
ಇದು
ಲಕ್ಷ್ಮಣ್ ಫಲ,
ಲಕ್ಷ್ಮಣ ಫಲ. ಇದು ಕ್ಯಾನ್ಸರ್ಗೆಲ್ಲ ಒಳ್ಳೇದಂತಿದು. ನಾವೊಂದು ಗಿಡ ಹಾಕೊಳ್ಳೋಣ ಅಂತೇಳಿ. ಎಲ್ಲ ರಾಮಫಲ ಸೀತಾಫಲ ಸಿಗುತ್ತೆ, ಲಕ್ಷ್ಮಣ ಫಲ ಸಿಗದೆ ಅಪರೂಪ.
ಸಿಕ್ಕಿಲ್ವಲ್ಲ?
ಅದಕ್ಕೆ ಸಿಕ್ತು ತಗೊಳ್ತಾ ಇದೀವಿ. ಇದು ಆರೆಂಜು ಅಲ್ಲ,
ಆರೆಂಜ್ ಎಲ್ಲ ಮೋಸಂಬಿ ಇರಬೇಕು.
ಮೂಸಂಬಿ, ಮೂಸಂಬಿ ಅದು
ಮೋಸಂಬಿ. ಮೋಸಂಬಿ ಆಲ್ರೆಡಿ ಎರಡು ಕಾಯಿ ಆಗಿದೆ.
ಆಲ್ರೆಡಿ ಎರಡು ಕಾಯಿ ಒಂದು ಈಚ್. ಹಾಂ
ಇದು
ಸಪೋಟ
ಸಪೋಟ.
ಹ್ಞೂ
ಸಪೋಟನೂ ಈಚ್ ಆಗಿದೆ ಆಲ್ರೆಡಿ ಒಂದು. ಕೇಸರ್ ಮಾವಿನಹಣ್ಣು,
ಹ್ಞೂ
ಒಂದು ನಿಂಬೆಹಣ್ಣಿನ ಗಿಡ,
ಹ್ಞೂ
ಸರ್, ಕಿತ್ಲೆ,
ಹಾಂ ಕಿತ್ಲೆ ಗಿಡ.
<laughs>
ಇದು ಇಮಾನ್ ಪಸಂದ್ ಅಂತೇಳಿ, ಇಮಾನ್ ದಪ್ಪ ಬರುತ್ತೆ.
ಇಮಾಮ್ ಪಸಂದ್ ಅಂತೇಳಿ ಮಾವು,
ರಸ್ಪುರಿ ಮ್ಯಾಂಗೋ, ನಿಂಬೆ ಗಿಡ,
ನಿಂಬೆ ಗಿಡ.
ಹ್ಞೂ ಸೀಬೆ ಗಿಡ.
ಒಂದು ಸೀಬೆ ಗಿಡ. ಸೀಬೆ ಗಿಡದ ಹೆಸರೇನದು? ಒಳ್ಳೆ ದಪ್ಪ ಬರುತ್ತಲ್ಲ, ಹಾಂ, ಅರ್ಕಾಪೂರ್ಣ ಅಂತೇಳಿ.
ಇದು ಲಾಸ್ಟ್ ಒನ್ ಇರೋದು ಬಟರ್ ಫ್ರೂಟ್ ಅನಿಸುತ್ತೆ.
ಬಟರ್ ಫ್ರೂಟು, ವಾಟರ್ ಆ್ಯಪಲ್ಲು,
ಇನ್ನೊಂದು ವಾಟರ್ ಆಪಲ್. ಎಲ್ಲಿ ಅದು ವಾಟರ್ ಆಪಲ್?
ಇದು ಇದು ವಾಟರ್ ಇದು ವಾಟರ್ ಆಪಲ್ಲು, ಇದು ಬಟರ್ ಫ್ರೂಟ್.
ಹಾಂ ಬಟರ್ ಫ್ರೂಟು.
ಹಾಂ
ಇದು ಕವರ್ ಬಿಚ್ಚಿಲ್ಲ. ಅಡಿಕೆ ಗಿಡಗಳು ಹೆಂಗಿದೆ ನೋಡಿ, ಲೈನ್ ಲೈನ್ಗೆಲ್ಲ
ಹ್ಞೂ ನಾವು ಬರೀ ಚಿಕ್ಕಮಗಳೂರು ಅಂದ್ಕೊಂಡೆ, ತುಮಕೂರೆಲ್ಲ ನೋಡಿ ಅಡಿಕೆ ಗಿಡಗಳೆಲ್ಲ ಚೆನ್ನಾಗಿದೆ.
ರೆಡಿ.
ಸಿದ್ದು ಹಲಸಿನ ಓನರನ್ನೇ ಇರೋದು?
ಹಾಂ,
ಹ್ಞೂ
ಇದು ಸಿದ್ದು.
ಎಷ್ಟು ವರ್ಷ ಆಯಿತು ಗಿಡ ಹಾಕಿದ್ದು?
ನಾಲ್ಕು ವರ್ಷ ಆಯಿತು ಗಿಡ ಹಾಕಿ.
ಹಾಂ
ಅಲ್ಲೇ ಅರವತ್ತರಿಂದ ಎಪ್ಪತ್ತು ಕಾಯಿ ಎಲ್ಲ ಬರುತ್ತೆ.
ಹಾಂ
ಇದು ಬಟನ್ ಸುತ್ಕೊಂಡಾಗ ಬಲ್ತಿರುತ್ತೆ ಅಂತ ಗೊತ್ತಾಗುತ್ತೆ.
ಹಾಂ
ಮೂವತ್ತು ಇದು ತರ್ಟಿ ಒನ್ ಸ್ವೀ ಬ್ರಿಕ್ಸ್ ಸ್ವೀಟ್ ಇರುತ್ತೆ ಅಷ್ಟೆ.
ಓಕೆ.
ಅಷ್ಟೇನಾ? ಕಲರ್ ರೆಡ್ಡಾ?
ಹ್ಞೂ, ಕಾಪರ್ ರೆಡ್.
ಕಾಪರ್ ರೆಡ್ಡಾ?
ಹ್ಞೂ,
ಒಂದು ಸಿದ್ದು ಹಲಸು ಐದರಿಂದ ಆರು ಕೆ ಜಿ ಬರೋ ಅಂಥ ಒಂದು ಹಣ್ಣು. ಕಾಪರ್ ರೆಡ್, ಇದು ಕಡು ತಾಮ್ರ ಬಣ್ಣದಿಂದ ಕೂಡಿದ ಒಂದು ಹಣ್ಣಾಗಿದ್ದು ಸರಿಸುಮಾರು ಹದಿನೇಳರಿಂದ ಹದಿನೆಂಟು ತೊಳೆ ಬರುತ್ತೆ. ಏನು ಈ ಬಲ್ಬ್ಸ್ ಅಂತೀವಲ್ಲ, ತೊಳೆ ಬರುತ್ತೆ. ಇದು thirty one T S S Brix ಇದೆ. ಬ್ರಿಕ್ಸ್ ಅಂದರೆ ಇದು ರುಚಿ ಅಳೆಯೋ ಅಂಥ ಪ್ಯಾರಾಮೀಟರು. ಇದು thirty one T S S Brix ಇದೆ. ಇದು ನೀವು ತುಂಬ ತಿಂದರೆ ತುಂಬ ಕ್ರಂಚಿನೆಸ್ ಇರುತ್ತೆ. ಇದು ಏನು ನಾವು ಬಿಸ್ಕೆಟು ತಿಂದಾಗ ಏನು ಕ್ರಿಪ್ಸಿ ಇರುತ್ತಲ್ಲ, ಆ ಕ್ರಿಪ್ಸಿ ಕ್ರಂಚಿನೆಸ್ ಟೈಪು ಈ ಒಂದು ಸಿದ್ದು ಹಲಸು ಇರುತ್ತೆ. ಇದು ಸಾಫ್ಟ್ ಇರಲ್ಲ, ಗಡ್ಸಿರುತ್ತೆ. ತಿನ್ನೋಕ್ಕೆ ತುಂಬ ಸ್ವೀಟ್ ಇರುತ್ತೆ. ಜೇನುತುಪ್ಪ ತಿಂದಷ್ಟೇ ನಿಮಗೆ ಅನುಭವ ಆಗುತ್ತೆ ಈ ಒಂದು ಸಿದ್ದು ಹಲಸು ತಿಂದರೆ. ಸೊ ಒಂದು ಹಣ್ಣಲ್ಲಿ ಐದರಿಂದ ಆರು ಕೆ ಜಿ ಬರುತ್ತೆ ಒಂದು ಉಂಡೆಕಾಯಿ ಸಿದ್ದು ಹಲಸು. ಇದರಲ್ಲಿ ಹದಿನೇಳರಿಂದ ಹದಿನೆಂಟು ತೊಳೆಗಳು ಬರುತ್ತೆ. ಇದರಲ್ಲಿ ರಿಚ್ ಕೆರೋಟಿನಾಯ್ಡ್ ಇದೆ, ಲಿಕ್ ರಿಚ್ ಲೈಕೋಪಿನ್ ಕಂಟೆಂಟ್ ಇದೆ, ರಿಚ್ ಫ್ಲೇವನಾಯ್ಡ್ ಕಂಟೆಂಟ್ ಇದೆ. ತುಂಬ ಆಂಟಿ ಆಕ್ಸಿಡೆಂಟ್, ನಮ್ಮ ಏನು ಮಾನವನ ಒಂದು ದೇಹಕ್ಕೆ ಬೇಕಾಗುವಂಥ ಆಂಟಿ ಆಕ್ಸಿಡೆಂಟ್ನ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಒದಗಿಸಲು ಈ ಒಂದು ಸಿದ್ದು ಹಲಸು ತುಂಬ ಸಹಕಾರಿಯಾಗಿದೆ. ಇದು ತುಂಬ ಮೆಡಿಸಲ್ಲು ಮೆಡಿಸಿನಲ್ ವ್ಯಾಲ್ಯೂ ಇದರಿಂದ ಕೂಡಿದೆ ಈ ಒಂದು ಸಿದ್ದು ಹಲಸು. ಇದು ಪಿರಮಿಡ್ ಆಕಾರದಲ್ಲಿ ಇರುತ್ತೆ ರೀ. ಇದರ ಒಂದು ತಳಿಯ ಗಿಡಗಳು ಹತ್ತರಿಂದ ಹನ್ನೆರಡು ಅಡಿ ಬೆಳೆಯುತ್ತೆ ರೀ. ಸಾಧಾರಣವಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ಫೀಟು ದೂರ ಡಿಸ್ಟೆನ್ಸ್ನ ಪ್ಲಾಂಟಿಂಗ್ ಮಾಡ್ಬೋದು ಸಿದ್ದು ಹಲಸು ಒಂದು ಗಿಡದಿಂದ ಒಂದು ಗಿಡಕ್ಕೆ.
ಎಲ್ಲ ನೆಲಕ್ಕೆ ಟಚ್ ಆಗೋ ತರಕ್ಕೆ ಕಾಯಿ ಬಿಟ್ಬಿಟ್ಟಿದೆ. ಇಲ್ಲಿ ಬೇರೆ ಬೇರೆ ಬ್ರ್ಯಾಂಡಿಂದ ಹಾಕಿದಾರಂತೆ, ವಿಯೆಟ್ನಾಂ ಹಲಸಿನ ಹಣ್ಣು ಈ ಥರ. ಇಲ್ಲೊಂದು ಮಾವಿನ ಗಿಡ ಇದೆ, ಎಷ್ಟು ಸಣ್ಣದಿದೆ, ಕೆಳ ಕೆಳಗೆ ಎಲ್ಲ ಭೂಮಿಗೆ ಟಚ್ ಆಗೋ ಥರ ಇದಾವೆ ನೋಡು.
ಇದು ಹಂಗೆ ಐತೆ ನೋಡಿ,
ಎಲ್ಲಿ? ಓ ಸಖತ್ತು.
ಈ ಕಡೆ.
ಹ್ಞೂ ನೋಡಿ ಎಷ್ಟೊಂದು
ಎರಡು ವರ್ಷ ಎರಡು ವರ್ಷ ಅನ್ಸುತ್ತೆ ಇದು.
ಬಿಟ್ಟಿದೆ. ಎರಡು ಮೂರು ವರ್ಷ ಆಗಿದೆ.
ಹ್ಞೂ.
ಇದು ಎಷ್ಟು ವರ್ಷ ಆಗಿದೆ? ಮೂರು ಒಂದ ನಾಲ್ಕು ವರ್ಷ ಆಗಿದೆ ಅಂತೆ. ಸಿಂಗಾಪುರ್ ವಡ ಹಲಸಿನಹಣ್ಣು ಇಪ್ಪತ್ತೆರಡು ಕೆ ಜಿ ಬರುತ್ತಾ?
ಎಷ್ಟು ದಪ್ಪ ಐತೆ.
ಸೂಪರ್. ಇದು ನಾಲ್ಕು ವರ್ಷ ಆಗಿದೆ ಹಾಕಿ.
ಹ್ಞೂ.
ಎಷ್ಟು ದಪ್ಪ ಎಲ್ಲ ಕೆಳ ಕೆಳಗೆ ಇದೆ.
ಸಾಕಾ? ಹ್ಞೂ, ಸಾಕು.